ಹಲೋ ಸ್ನೇಹಿತರೆ, Rahula's Kitchenಗೆ ಸ್ವಾಗತ. ಇದು ಕರಳೆ ಸಾಂಬಾರು ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು: ಟೊಮೊಟೊ 4, ಸ್ವಲ್ಪ ಕಾಯಿ, 2 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, 4 ಟೇಬಲ್ ಸ್ಪೂನ್ ಖಾರದ ಪುಡಿ. ಇದಿಷ್ಟು ಖಾರ ರುಬ್ಕೊಳ್ಳೋದಕ್ಕೆ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಗುಂಡು ಮೆಣಸಿನ್ಕಾಯಿ, ಸ್ವಲ್ಪ ಸಣ್ಣ ಕಚ್ಚಿಟ್ಕೊಂಡಿರೋ ಕಾಯಿ. ನೋಡಿ, ಈಗ ನಾನು ಕಾಳುಗಳು ತೋರಿಸ್ತಾಯಿದ್ದೀನಿ ನೋಡಿ. ಅಲಸಂದೆ ಕಾಳು, ಅವರೆಕಾಳು, ಕಡಲೆಕಾಳು, ಇವೆರಡು ಕಾಳುನೂ ನೆನೆಸಿಟ್ಕೋಬೇಕು. ಕಡಲೆಕಾಳು, ಅವರೆಕಾಳುನೂ. ಜೊತೆಗೆ ಹುರುಳಿಕಾಳು, ಹೆಸ್ರು ಕಾಳು ಹಾಕ್ಕೊಳ್ಬೇಕು. ತರಕಾರಿ ಕುಂಬಳಕಾಯಿ, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು, ಹುರುಳಿಕಾಯಿ, ಗೆಡ್ಡೆಕೋಸು. ನೋಡಿ, ಈ ಬಿದಿರು ಕರಳಿನ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೀನಿ ಈ ಥರ. ಇದನ್ನು 10 ಸತಿ ತೊಳೆದು ಮಡಿಕೊಳ್ಬೇಕು ಈ ಥರ. ಈಗ ಬನ್ನಿ, ಒಂದು ಕುಕ್ಕರ್ ತಗೊಂಡಿದ್ದೀನಿ. ಆ ಕುಕ್ಕರ್ಗೆ ನಾನು ಎಲ್ಲ ಕಾಳನ್ನು ಹಾಕ್ಕೊಳ್ತಾಯಿದ್ದೀನಿ. ಈ ಬಿದಿರು ಕರಳೆಯಲ್ಲಿ ಉಪ್ಪಿನಕಾಯಿನೂ ಮಾಡ್ತಾರೆ, ಚೆನ್ನಾಗಿರ್ತದೆ ಟೇಸ್ಟ್ ಉಪ್ಪಿನಕಾಯಿ. ಗೊಜ್ಜಾಗೂ ಮಾಡ್ತಾರೆ ಇದನ್ನು. ನಾನು ಸಾಂಬಾರಾಗಿ ಮಾಡ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಈಗ ಆಗಿದೆ. ಈಗ ಲಿಡ್ನ ಕ್ಲೋಸ್ ಮಾಡಿ ನಾನು 3 ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಬನ್ನಿ, ಅಲ್ಲಿ ಗಂಟ ನಾನು ಈ ಪಾತ್ರೆಗೆ ಬಿಸಿ ನೀರು ಇಟ್ಟಿದ್ದೀನಿ ನೋಡಿ. ಇವಾಗ ಬಿಸಿನೀರು ಕಾಯೋದಕ್ಕೆ ಇದು ಕುದಿಯೋ ಗಂಟ ನಾನು ಮಿಕ್ಸಿ ಜಾರಿಗೆ 2 ಈರುಳ್ಳಿ ಹಾಕ್ಕೊಳ್ತೀನಿ, ಸ್ವಲ್ಪ ಕಾಯಿ, 4 ಟೊಮೊಟೊ ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೊಳ್ತೀನಿ ನೋಡಿ. ಫಸ್ಟು ಈಗ ಗ್ರೈಂಡ್ ಆಗಿದೆ. ಈಗ 4 ಟೇಬಲ್ ಸ್ಪೂನ್ ಬೇಳೆ ಸಾಂಬಾರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟೂ ಗ್ರೈಂಡ್ ಮಾಡಿ ಇಟ್ಕೊತೀನಿ ನೋಡಿ. ಗ್ರೈಂಡ್ ಮಾಡಿ ಆಗಿದೆ, ರೆಡಿ ಆಯಿತು. ಈಗ ನೋಡಿ, ಆ ಪಾತ್ರೆಯಲ್ಲಿ ನೀರಿಟ್ಟಿದ್ನಲ್ಲ, ಅದು ನೀರು ಕುದೀತಿದೆ. ಈಗ ಆ ಕುದಿಯೋ ನೀರಿಗೆ ನಾನು ಈ ಕರಳೆನ ಹಾಕ್ಕೊಳ್ತಾ ಇದ್ದೀನಿ. ವರ್ಷಕ್ಕೊಮ್ಮೆ ಈ ಕರಳೆ ತಿಂದರೆ ಮನುಷ್ಯನ ಬಾಡಿ ಡಿಟಾಕ್ಸ್ ಆಗುತ್ತೆ ಅಂತಲೇ ಹೇಳಬಹುದು. ಈಗ ನೋಡಿ, ಇದೊಂದು 15 ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ. ಪ್ಲೇಟ್ನ ಮುಚ್ಚೋ ಹಾಗಿಲ್ಲ, ಇದನ್ನು ಹಾಗೆ ಕುದಿಯೋದಕ್ಕೆ ಬಿಡಬೇಕು. ಈಗ ಕುದ್ದಾಗಿದೆ 15 ನಿಮಿಷ. ನಾನು ಈ ಕಾಳುಗಳನ್ನೆಲ್ಲನೂ ಬೇಯಿಸಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಹುರುಳಿಕಾಯಿ, ಕ್ಯಾರೆಟು, ಗೆಡ್ಡೆಕೋಸನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಇದೊಂದು 2 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಇವಾಗ ನೋಡಿ, ಬೇಯ್ತಾ ಇದೆ. ಇವಾಗ ನಾನು ಖಾರ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನೂ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಮತ್ತು ಮಿಕ್ಸಿ ಜಾರಲ್ಲಿ ಏನು ಸ್ವಲ್ಪ ಮಸಾಲೆ ಖಾರ ಮಿಕ್ಕಿತ್ತು ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ಇವಾಗ. ಈಗೆಲ್ಲ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಮಗೆ ನೀರು ಎಷ್ಟು ಬೇಕು ಸಾಂಬಾರಿಗೆ ಅಷ್ಟು ನೀರು ಹಾಕ್ಕೊಳ್ತೀನಿ. ನಮಗೆ ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಬೋದು, ಗೊಜ್ಜಾಗಬೇಕು ಅಂದರೆ ಗೊಜ್ಜಾಗಿ ಮಾಡ್ಕೊಬೋದು, ಅಥವಾ ತೆಳ್ಳಗಾರ ಮಾಡ್ಕೊಬೋದು. ಈಗ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಈಗ ಇದನ್ನು ಒಂದು 15 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ನೋಡಿ, ಕುದೀತಾ ಇದೆ ಇವಾಗ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಸಾಂಬಾರು. ಈಗ ನಾನು ಕುಂಬಳಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ಹಾಕ್ಕೊಳ್ತೀನಿ. 10 ನಿಮಿಷ ಸ್ಟವ್ ಆಫ್ ಮಾಡೋದು ಅನ್ನೋವಾಗ ಇದನ್ನು ಹಾಕ್ಕೊಳ್ಬೇಕು. ಯಾಕಂದರೆ ಜಾಸ್ತಿ ಬೆಂದೋಗುತ್ತೆ, ನಾವು ತರಕಾರಿ ಹಾಕ್ಬೇಕಾದ್ರೆ ಹಾಕ್ಬಾರ್ದು. ಇವಾಗ ಹಾಕಬೇಕು ಒಂದು 10 ನಿಮಿಷ ಇದ್ದಾಗೆ ಸ್ಟವ್ ಆಫ್ ಮಾಡೋದು ಅನ್ನೋಂಗೆ. ನೋಡಿ, ಈಗ ಇದನ್ನು ಇನ್ನೊಂದು 10 ನಿಮಿಷ ಕುದಿಯೋದಕ್ಕೆ ಬಿಟ್ಟಿರ್ತೀನಿ. ಈಗ ನಾನು ಸಣ್ಣ ಕಚ್ಚಿಟ್ಕೊಂಡಿರೋ ಕಾಯಿ ತೋರಿಸಿದ್ನಲ್ಲ, ಅದನ್ನೂ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬನ್ನಿ, ಒಂದು ಕಡೆ ಪ್ಯಾನ್ ಇಟ್ಕೊಂಡಿದ್ದೀನಿ, ಆ ಪ್ಯಾನ್ಗೆ ಒಗ್ಗರಣೆ ಕೊಡೋಣ. ಈಗ 1.5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ. ಕರಿಬೇವು, ಆ ಗುಂಡು ಮೆಣಸಿನ್ಕಾಯಿ ತೋರಿಸಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ತೀನಿ ಇವಾಗ. ನೋಡಿ, ಈಗ ಸಾರಿಗೆ ನಾನು ಒಗ್ಗರಣೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ. ಈಗ ಮತ್ತೆ ಎಲ್ಲ ಒಂದು ಸತಿ ಸಾಂಬಾರಿಗೆ ಒಗ್ಗರಣೆನ ಮಿಕ್ಸ್ ಮಾಡಿ ತಿರುಗಿಸ್ಕೊಳ್ತೀನಿ. ತಿರುಗಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನೋಡಿ, ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ರೆಡಿ ಆಯಿತು ಕರಳೆ ಸಾಂಬಾರು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕರಳೆ ಸಾಂಬಾರು. ಈ ಟೇಸ್ಟ್ ಚೆನ್ನಾಗಿರ್ತದೆ, ರೊಟ್ಟಿ ಜೊತೆಗೆ ಚಪಾತಿಗೆ ತುಂಬಾ ಟೇಸ್ಟ್ ಚೆನ್ನಾಗಿರ್ತದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.